ತಕ್ಷಣ ಅವ್ರು ಪವರ್ ಕಟ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇತ್ತು. ಅದನ್ನ ಮಾರ್ಪಾಡು ಮಾಡಿ ಸುಮಾರು ಐವತ್ತು ಕೋಟಿ ರೂಪಾಯಿದಲ್ಲಿ ಅಂಡರ್ ಗ್ರೌಂಡ್ ಕೇಬಲ್ ಹಾಕೋದ್ರ ಮುಖಾಂತರ ಅಥಣಿ ಪಟ್ಟಣವನ್ನ ವಿದ್ಯುತ್ ತಂತಿ ಮುಕ್ತ ಪಟ್ಟಣವನ್ನ ಮಾಡ್ತಕ್ಕಂಥದ್ದನ್ನ ನಾವು ಕ್ರಮವನ್ನ ತಗೊಂಡಿದ್ದೀವಿ. ಮುಂದಿನ ದಿನಮಾನದಲ್ಲಿ ಅಥಣಿ ಪಟ್ಟಣದಲ್ಲಿ ಯಾವುದೇ ವಿದ್ಯುತ್ ತಂತಿ ಕಾಣೋದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅದಕ್ಕೆ ನಾನು ಇಂಧನ ಇಲಾಖೆಯ ಸಚಿವರಿಗೆ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ನಮ್ಮ ಪುರಸಭೆಯ ಸದಸ್ಯರೆಲ್ಲರೂ ಬಹಳ ಸಂತೋಷದಿಂದ ಮುಗುಳ್ನಗೆ ಚೆಲ್ತಾ ಇದ್ದಾರೆ. ಯಾಕಂತಂದ್ರೆ ಹೆಚ್ಚು ಅಭಿವೃದ್ಧಿ ಪಟ್ಟಣಕ್ಕೆ ಇವತ್ತು ನಾವು ಒತ್ತು ಕೊಟ್ಟಿರ್ತಕ್ಕಂಥ ಅವರೆಲ್ಲರ ಸಹಕಾರದಿಂದ ಅಧ್ಯಕ್ಷ ಉಪಾಧ್ಯಕ್ಷರ ಮೊದಲು ಮಾಡಿಕೊಂಡು ಈ ಕೂತಿರ್ತಕ್ಕಂಥವ್ರು ಎಲ್ಲರ ಸಹಕಾರ ಮತ್ತು ಸಹಾಯವನ್ನು ಪಡ್ಕೊಂಡು ನಾನೊಬ್ಬ ಪ್ರಾಮಾಣಿಕ ಪೋಸ್ಟ್ಮನ್ಗಿರಿ ಕೆಲಸವನ್ನ ನಾನು ಮಾಡ್ತಾ ಇದ್ದೀನಿ. ನೀವು ಕೊಟ್ಟಿರ್ತಕ್ಕಂಥ ಪತ್ರಗಳನ್ನ ಸರ್ಕಾರ ಮಟ್ಟದಲ್ಲಿ ಮುಟ್ಟಿಸಿ ಅದನ್ನು ಓದಿ ಹೇಳುವಂತ ಪೋಸ್ಟ್ಮನ್ಗಿರಿ ಕೆಲಸವನ್ನ ನಾನು ಪ್ರಾಮಾಣಿಕವಾಗಿ ಮಾಡ್ತಾ ಹೊಂಟಿದ್ದೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅದರ ಜೊತೆಗೆ ಇವತ್ತು ಸುಮಾರು ಹತ್ತು ಕೋಟಿಯಲ್ಲಿ ಏನೋ ಬೇರೆ ಬೇರೆ ಇಲಾಖೆ ಪಟ್ಟಣ ಅಭಿವೃದ್ಧಿಗೋಸ್ಕರ ಪ್ರಸ್ತಾವನೆಯನ್ನು ಕಳಿಸಿದೆ. ಮುಂದಿನ ದಿನಮಾನದಲ್ಲಿ ಆ ಹಣವು ಕೂಡ ನಿಮ್ಮ ಪಟ್ಟಣಕ್ಕೆ ಬರ್ತಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.